ಓಟಿನ ರಾಜಕಾರಣಕ್ಕೋಸ್ಕರ, ಒಂದು ಧರ್ಮದ ತುಷ್ಟೀಕರಣಕ್ಕೋಸ್ಕರ ಬಹುಸಂಖ್ಯಾತ ಹಿಂದೂ ಧರ್ಮದ ತುಳಿಯುವಂತ ಒಂದು ಷಡ್ಯಂತ್ರ ಸ್ಪಷ್ಟವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರದ ನೇತೃತ್ವ ನಡೀತಾ ಇರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಇವತ್ತು ಧರ್ಮಸ್ಥಳದ ಆ ಮಂಜುನಾಥೇಶ್ವರ ಸನ್ನಿಧಾನಕ್ಕೆ ಕಳಂಕ ಹಚ್ಚಬೇಕು ಅಂತ ಹೇಳಿ ಅರ್ಬನ್ ನಕ್ಸಲ್ ಅವರ ಸಹಕಾರದಿಂದ ಯಾವುದೇ ಪುರಾವೆಗಳಿಲ್ದಾಗೆ ಯಾರು ಆರೋಪ ಮಾಡಿದ್ದಾರೆ, ಅವನ ಹಿನ್ನೆಲೆ ಏನು, ಇದ್ಯಾವುದು ಕೂಡ ಚಿಂತನೆ ಮಾಡದೆ ಕಳೆದ 2 ತಿಂಗಳಿಂದ ಇಡೀ ಪ್ರಪಂಚಕ್ಕೆ ಯಾವುದೋ ಒಂದು ಮಂಜುನಾಥೇಶ್ವರ ಸನ್ನಿಧಾನದ ಬಗ್ಗೆ ಒಂದು ಅನುಮಾನ ಬರೋ ರೀತಿಯಲ್ಲಿ ಇದು ಪಾಕಿಸ್ತಾನದ ಟಿವಿ ಚಾನೆಲ್ಗಳಲ್ಲಿ ಇರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಲ್ಲೂ ಕೂಡ ಆ ರೀತಿಯಂತ ಮಾಧ್ಯಮದ ಮುಖಾಂತರ ಧರ್ಮಸ್ಥಳ ಮಂಜುನಾಥೇಶ್ವರ ಸನ್ನಿಧಾನಕ್ಕೆ ಕೇರಳದಲ್ಲಿ ಸ್ವತಃ ವಿಧಾನಸಭೆಯಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡುವ ಮುಖಾಂತರ ಈ ಒಂದು ಹಿಂದೂ ಧರ್ಮಕ್ಕೆ ಒಂದು ಅವಮಾನ ಮಾಡುವಂತ ಕೆಲಸವನ್ನ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈಗ ಜನ ಆಕ್ರೋಶಗೊಂಡಾದ್ಮೇಲೆ ಅವರ ಮರ್ಯಾದೆಯನ್ನು ಮುಚ್ಕೊಳ್ಲಿಕ್ಕೋಸ್ಕರ ಈಗ ಆರೋಪಿಗಳ ಮೇಲೆ ಏನೋ ಒಂದು ತನಿಖೆ ಮಾಡೋ ರೀತಿಯಲ್ಲಿ ಇವತ್ತು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ, ಇನ್ನೂ ಕೂಡ ಹಿಂದೂಗಳ ಭಾವನೆಗಳ ಜೊತೆಗೆ ಚೆಲ್ಲಾಟವನ್ನ ಮಾಡದೆ ಅವರ ತಾಳ್ಮೆಯನ್ನ ಇನ್ನು ಪರೀಕ್ಷೆ ಮಾಡಕ್ಕೆ ಹೋಗದೆ ಆದಷ್ಟು ಬೇಗ ತನಿಖೆಯನ್ನ ಮುಗಿಸಿ ವಿಚಾರವನ್ನ ಸಮಾಜಕ್ಕೆ ಸ್ಪಷ್ಟವಾಗಿ ತಿಳಿಸುವಂತ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಒತ್ತಾಯನ ಮಾಡ್ತಾ, ಇದು ಜೊತೆಗೆ ಚಾಮುಂಡೇಶ್ವರಿ ಹೆಸರಲ್ಲಿ ಇಡೀ ದಸರಾ ಮಹೋತ್ಸವ ಇಡೀ ದೇಶಾದ್ಯಂತ ನಾವು ರಾಜ್ಯಾಂತ ನಡೆಯುತ್ತೆ. ಇಂಥ ಸಂದರ್ಭದಲ್ಲಿ ಯಾರಿಗೆ ತಾಯಿ ಭುವನೇಶ್ವರಿ ಬಗ್ಗೆ ವಿಶ್ವಾಸ ಇಲ್ಲೋ, ಯಾರಿಗೆ ಮೂರ್ತಿ ಬಗ್ಗೆ ವಿಶ್ವಾಸ ಇಲ್ಲೋ, ವಿಶೇಷವಾಗಿ ನಮ್ಮ ಅರಿಶಿನ ಕುಂಕುಮದ ವಿಚಾರದಲ್ಲಿ ನಮ್ಮ ತಾಯಿಂದಿರಿ ಅವರದೇ ಆದಂತ ಒಂದು ಭಾವನಾತ್ಮಕವಾದಂತಹ ವಿಚಾರ ಇದ್ದಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ರೀತಿಯಂತ ನಮ್ಮ ವಿಚಾರಗಳ ಬಗ್ಗೆ ಅವಮಾನ ಮಾಡೋ ರೀತಿಯಲ್ಲಿ ಈ ರೀತಿಯಂತ ಒಂದು ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಇದ್ರ ಮುಖಾಂತರ ಒಂದು ತುಷ್ಟೀಕರಣಕ್ಕೋಸ್ಕರ, ಒಂದು ಧರ್ಮದ ಒಂದು ವಿಶ್ವಾಸವನ್ನು ಗಳಿಸೋಕ್ಕೋಸ್ಕರ ಈ ರೀತಿಯಂತ ರಾಜಕಾರಣವನ್ನು ತಾವೇನ್ ಮಾಡ್ತಾ ಇದ್ದೀರಿ, ಇದ್ಯಾವುದು ಕೂಡ ಹೊಸದಲ್ಲ. ಹಿಂದೂ ಕೂಡ ಬೇಕಾದ ಸತಿ ಈ ತರ ಮಾತ್ರ ಮಾಡಿ ಕೈಯನ್ನು ಸುಟ್ಕೊಂಡಿದ್ದೀರಿ. ಏನೋ ನಮ್ಮಗಳ ಒಂದು ಆ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ನೀವು ಗ್ಯಾರಂಟಿಯನ್ನ ಮುಂದಿಟ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ, 137 ಕ್ಷೇತ್ರದಲ್ಲಿ ಗೆದ್ದಿದ್ದೀರಿ. ಆ ಅಹಂಕಾರವನ್ನು ಬಿಟ್ಟು ಇವತ್ತು ಮಳೆಗಾಲ, ಇವತ್ತು ಯಾವುದೇ ರಸ್ತೆಯಲ್ಲೂ ಕೂಡ ನಾವು ಗೌರವದಿಂದ ಇವತ್ತು ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ರಸ್ತೆಗಳು ಹಾಳಾಗಿದೆ, ಅಭಿವೃದ್ಧಿ ಕಾರ್ಯ ಸಂಪೂರ್ಣವಾಗಿ ಶೂನ್ಯ. ಮೊನ್ನೆ ತೆಲಂಗಾಣದ ಮುಖ್ಯಮಂತ್ರಿ ಸ್ವತಃ ಹೇಳಿದ್ದಾರೆ, ನಾನು ಗ್ಯಾರಂಟಿಯಿಂದ ಕೆಟ್ಟೆ, ನಾನು ಯಾವುದೇ ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂತೇಳಿ. ಆದ್ರೆ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಗ್ಯಾರಂಟಿನೂ ಕೊಡ್ರಿ, ಅಭಿವೃದ್ಧಿ ಕೆಲಸನೂ ಮಾಡಿ.
ಯಾಕಂದ್ರೆ ಗ್ಯಾರಂಟಿನೂ ಕೂಡ ಸರಿಯಾದ ರೀತಿಯಲ್ಲಿ ತಲುಪ್ತಾ ಇಲ್ಲ. ಇವತ್ತು ಹೆಣ್ಮಕ್ಳಿಗೆ ಫ್ರೀ ಅಂತೇಳಿ ಗಂಡ್ಮಕ್ಳ ಜೋಬಿಗೆ ಇವತ್ತು 4-5 ಸಾವಿರ ಹಾಕಿ ಕಿತ್ತಿನ್ನುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದೂ ಕೂಡ ಬಿಟ್ಟು ಇವತ್ತು ಪ್ರಾಮಾಣಿಕವಾಗಿ ಆ ಗ್ಯಾರಂಟಿಯ ಬಡವರ ಒಂದು ಜೀವನದಲ್ಲಿ ದಾರಿದೀಪವಾಗಂತ ದಿಕ್ಕಿನಲ್ಲಿ ಗಮನ ಕೊಡ್ಲಿ. ಹಿಂದೆ ನಮ್ಮ ಸರ್ಕಾರ ಇವತ್ತು ತಾಯಂದ್ರಿಗೆ ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ಟಿದ್ವಿ, ಮಕ್ಕಳಿಗೆ ಸೈಕಲ್ ಕೊಟ್ಟಿದ್ವಿ, ರೈತರಿಗೆ ವಿದ್ಯಾನಿಧಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ವಿ. ಇದೆಲ್ಲದೂ ಕೂಡ ಸಂಪೂರ್ಣವಾಗಿ ನಿಲ್ಲಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾಗಿ ಆ ರೀತಿಯಂತ ಒಂದು ಗಿಮಿಕ್ ಅನ್ನ ಮಾಡದೆ ಅದಕ್ಕೂ ಕೂಡ ಪ್ರೋತ್ಸಾಹ ಒಂದು ಕೊಡುವಂತ ಕೆಲಸವನ್ನು ಕೂಡ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತೀನಿ. ಇವತ್ತು ಬೈಂದೂರು ಕ್ಷೇತ್ರ ತಮಗೆಲ್ಲರೂ ಕೂಡ ಗೊತ್ತಿದೆ, ಒಂದು ಕೊಲ್ಲೂರು ಮೂಕಾಂಬಿಕೆ ನಮ್ಮ ಬೈಂದೂರು ಕ್ಷೇತ್ರದ ಒಂದು ಮುಕುಟ ಜಾಗದಲ್ಲಿ ಇವತ್ತಿರೋದು ಗೊತ್ತಂತ ವಿಚಾರ. ಹಾಗಾಗಿ ಇವತ್ತು ಕೊಲ್ಲೂರಿನ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ನಾವು, ನಮ್ಮ ಶಾಸಕರು, ನಮ್ಮ ಪಕ್ಷದ ಎಲ್ಲ ಹಿರಿಯರು ಕೂತ್ಕೊಂಡು ಚರ್ಚೆ ಮಾಡಿ ಕೇಂದ್ರದಲ್ಲಿ ಟೂರಿಸಂ ಮಿನಿಸ್ಟರ್ನ ಮತ್ತೆ ಫೈನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡಿ ನಮ್ಮ ಪ್ರಸಾದ್ ಸ್ಕೀಮಲ್ಲಿ ಹೆಚ್ಚಿನ ಮೊತ್ತವನ್ನ ತರಲಿಕ್ಕೆ ನಾವು ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿದ್ವಿ, ನಾವು ಒಂದು ಟೂರಿಸಂ ಸರ್ಕ್ಯೂಟ್ ಮಾಡ್ತೀವಿ ಅಂತೇಳಿ. ಆ ದಿಕ್ಕಲ್ಲಿ ಈಗಾಗಲೇ ದಿಟ್ಟ ಹೆಜ್ಜೆ ಇಡುವಂತ ಪ್ರಯತ್ನ ಆಗಿದೆ. 100ಕ್ಕೆ 100 ಆ ತಾಯಿ ಕೇಂದ್ರದಿಂದ ಹೆಚ್ಚಿನ ಅನುದಾನವನ್ನು ತರಿಸ್ಕೊಳ್ಳುವಂತ ಆಶೀರ್ವಾದನ ಮಾಡೇ ಮಾಡ್ತಾರೆ. ಫೈನಾನ್ಸ್ ಮಿನಿಸ್ಟರ್ ಮೊನ್ನೆ ಉಡುಪಿ ಬಂದಿದ್ರು. ನೆಕ್ಸ್ಟ್ ಟೈಮ್ ನಾ ಬಂದಾಗ ಬೈಂದೂರಿಗೆ ಕೊಲ್ಲೂರು ತಾಯಿ ಸನ್ನಿಧಾನಕ್ಕೆ ಬಂದೇ ಬರ್ತೀನಿ ಅಂತ ಹೇಳಿದ್ದಾರೆ. ನಂಗೆ ವಿಶ್ವಾಸ ಇದೆ, ಬರುವಂತ ಬಜೆಟ್ ಒಳಗೆ ನಮ್ಮ ಕೊಲ್ಲೂರಿನ ಈ ಸರ್ವಾಂಗೀಣ ಅಭಿವೃದ್ಧಿಗೆ ದೊಡ್ಡ ಒಂದು ಮೊತ್ತವನ್ನ ಮೋದಿಜಿಯವರ ಸರ್ಕಾರ ಕೊಡುಗೆಯಾಗಿ ಕೊಟ್ಟೆ ಕೊಡುತ್ತೆ ಅಂತ ಹೇಳಿ. ಮತ್ತೆ ಇನ್ನೊಂದು, ಇವತ್ತು ಬರುವಂತ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕೊಲ್ಲೂರು ತಾಯಿ ಸನ್ನಿಧಾನಕ್ಕೆ ಬರ್ತಾರೆ. ಹಾಗಾಗಿ ನಿನ್ನೆ ಮಡ್ಗಾಂವ್ ಎರ್ನಾಕುಲಂ ಎಕ್ಸ್ಪ್ರೆಸ್ ರೈಲನ್ನ ವೀಕ್ಲಿ ಒನ್ಸ್ ಏನ್ ಬರುತ್ತೆ ಅದನ್ನ ನಮ್ಮ ಬೈಂದೂರು ಮೂಕಾಂಬಿಕಾ ಸ್ಟೇಷನ್ ಅಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಂಡಿದ್ವಿ. ಅದಕ್ಕೆ ಸಹಕಾರ ಕೊಟ್ಟಂತ ಗೌರವಾನ್ವಿತ ನಮ್ಮ ರೈಲ್ವೆ ಸಚಿವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೇನೆ. ಇನ್ನೂ 2-3 ನಾನು ಈಗ ಆಲ್ರೆಡಿ ಸ್ಟಾಪೇಜ್ ಅನ್ನ ಕೇಳಿದ್ದೀನಿ ಅಲ್ಲಿ. ವಿಶೇಷವಾಗಿ ಇಲ್ಲಿ ಹೋರಾಟ ಮಾಡಿದ್ದಂತ ಯಾವುದು ಸೇನಾಪುರ ಮತ್ತೆ ಅಲ್ಲೂ ಸ್ಟಾಪೇಜ್ ಅನ್ನ ನಾನು ರಿಕ್ವೆಸ್ಟ್ ಮಾಡಿದೀವಿ. ಅದನ್ನು ಕೂಡ ಬರುವಂತ ದಿನದಲ್ಲಿ ಆದಷ್ಟು ಬೇಗ ಮಾಡಿಸುವಂತ ಪ್ರಯತ್ನ ಕೂಡ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬರುವಂತ ದಿನದಲ್ಲಿ ನಮ್ಮ ಬೈಂದೂರು ಒಂದು ಪ್ರಪಂಚದ, ದೇಶದ ಒಂದು ಪ್ರವಾಸೋದ್ಯಮದ ಅತ್ಯುತ್ತಮವಾದಂತಹ ಕೇಂದ್ರವನ್ನು ಮಾಡಲಿಕ್ಕೆ ಏನೇನ್ ಮಾಡ್ಬೋದು. ನಾನು ಕೇಬಲ್ ಕಾರ್ ಬಗ್ಗೆ 5 ವರ್ಷದಿಂದ ಹೇಳ್ತಾ ಇದ್ದೇನೆ, ಆದ್ರೆ ಇಂಪ್ಲಿಮೆಂಟ್ ಆಗಿಲ್ಲ. ಆದ್ರೆ ಇವತ್ತು ನಾನು ಬಿಟ್ಟಿಲ್ಲ, ಆಗುತ್ತೆ. ನಾನು ಈ ಟರ್ಮ್ ಅಲ್ಲಿ ಕೇಬಲ್ ಕಾರ್ ಇನ್ಸ್ಟಾಲ್ ಮಾಡಿಸಿ ನಾನು ಬರ್ತೀನಿ. ಅದಕ್ಕೆ ಏನ್ ಬೇಕು ಎಲ್ಲ ಪ್ರಯತ್ನಗಳು ಕೂಡ ಈಗೂ ಕೂಡ ಆಗ್ತಾ ಇದೆ. ಇನ್ನು ನಮ್ಮ ಸೋಮೇಶ್ವರ ಬೀಚು, ಮರವಂತೆ ಇದೆಲ್ಲದೂ ಕೂಡ ಅಭಿವೃದ್ಧಿಗೂ ಕೂಡ ನಮ್ಮ ಗೌರವ ನಮ್ಮ ಶಾಸಕರು ಅವ್ರದೇ ಆದಂತ ಒಂದು ಬ್ಲೂ ಪ್ರಿಂಟ್ ಅನ್ನ ಕೊಟ್ಟಿದ್ದಾರೆ. ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕೇಂದ್ರ ರಾಜ್ಯ ಸರ್ಕಾರದ ಸಹಕಾರ ವಿಶೇಷವಾಗಿ ನಾನು ಎಚ್ ಕೆ ಪಾಟೀಲ್ ನಾನು ಅಭಿನಂದನೆ ಸಲ್ಲಿಸಬೇಕು. ವಿತಿನ್ ಎ ವೀಕಲ್ಲಿ DPR ನ ಕೇಂದ್ರ ಕಳಿಸಬೇಕು ಅಂತ ವಿನಂತಿ ಮಾಡಿಕೊಂಡಾಗ ಟೆಂಡರ್ ಮಾಡಿ DPR ನಮಗೆ ರೆಡಿ ಮಾಡಿಸ್ಕೊಟ್ರು ನಮ್ಗೆ. ಹಾಗಾಗಿ ನಾ ಹಿಂದೊಂದು DPR ನ ಕೊಟ್ಟಿದ್ದೆ ನಾನು, ಇನ್ನೂ ಫೈನ್ ಟ್ಯೂನ್.